ನಮಸ್ತೆ ಬಂಧುಗಳೇ, welcome to VasuJaya cooking channel. ಬನ್ನಿ, ಇವತ್ತೊಂದು ಸುಲಭವಾಗಿ ಅತಿ ಕಡಿಮೆ ಟೈಮಲ್ಲಿ ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಸಾರು ಮಾಡೋದು ಹೇಳ್ಕೊಡ್ತಿದ್ದೀನಿ. ಸೊಪ್ಪಿನ ಸಾರು ಎಲ್ರಿಗೂ ಇಷ್ಟ ಆಗುತ್ತಿದು, ತುಂಬ ಚೆನ್ನಾಗಿರುತ್ತೆ. ಗ್ಯಾಸು ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ದಿಢೀರ್ನೆ ಮಾಡ್ಕೊಳ್ಳೋಂಥ ಸಾರು ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬನ್ನಿ, ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ನಾನಿವತ್ತು. ಎರಡು ಕಟ್ಟು ಪಾಲಕ್ ಸೊಪ್ಪನ್ನು ತೊಳೆದು ಕ್ಲೀನ್ ಮಾಡಿ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೀನಿ. ನೀವು ತೊಗರಿಬೇಳೆ ತೊಗೋಬೋದು, ನಾವು ತೊಗರಿಬೇಳೆ ಬೇಡ ಅಂತ ಹೆಸರುಬೇಳೆ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಟೊಮೊಟೊ, ಒಂದು ದೊಡ್ಡ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಕುಕ್ಕರಿಗೆ, ಕುಕ್ಕರ್ ಇನ್ನೂ ನಾನೇನು ಗ್ಯಾಸ್ ಆನ್ ಮಾಡಿಲ್ಲ, ಹೆಸರುಬೇಳೆ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಅದಕ್ಕೆ ಟೊಮೊಟೊ, ಗ್ಯಾಸ್ ಏನು ಆನ್ ಮಾಡ್ಕೊಂಡಿಲ್ಲ ನಾನು, ಕುಕ್ಕರನ್ನು ಇಟ್ಕೊಂಡು ಸುಮ್ಮನೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ನಿಮಗೆ ತೋರಿಸ್ಲಿಕ್ಕೋಸ್ಕರ. ಇಟ್ಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು ಎಲ್ಲ ಹಾಕ್ಕೊಂಬಿಡೋಣ. ಜಾಸ್ತಿ ಏನೂ ಇಲ್ಲ, ನಾಲ್ಕೇ ನಾಲ್ಕು ಐಟಮ್, ಬೇಳೆ, ಟೊಮೊಟೊ, ಈರುಳ್ಳಿ, ಸೊಪ್ಪು. ನೋಡಿ ಹಾಕಿದ್ದೀನಿ. ಇದಕ್ಕೆ ಮಸಾಲೆ ಪುಡಿ ನಾವು ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಮತ್ತು ಬೇಕಾದರೆ ನೋಡಿ ಹಾಕ್ಕೋಬೋದು, ಸ್ವಲ್ಪ ನೋಡೇ ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಆದರೆ ತೆಗಿಲಿಕ್ಕೆ ಬರೋದಿಲ್ಲ, ಉಪ್ಪು ಕಡಿಮೆ ಆದರೆ ಹಾಕ್ಕೋಬೋದು. ಮನೆಯಲ್ಲೇ ಮಾಡಿರತಕ್ಕಂಥ ಸಾಂಬಾರು ಪುಡಿ ಇದು, ನಾನೇ ಮನೇಲಿ ಮಾಡಿರೋದು, ತುಂಬ ಚೆನ್ನಾಗಿದೆ. ಇದನ್ನು ಹೇಳ್ಕೊಡ್ತೀನಿ, ನಮ್ಮ ಮನೇಲೂ ಖಾಲಿ ಆಗ್ತಾ ಬಂತಿದು, ಸದ್ಯದಲ್ಲೇ ಮಾಡಬೇಕು. ನೋಡಿ, ಒಂದು ಒಂದೂವರೆ ಚಮಚ ಹಾಕಿದ್ದೀನಿ. ಹಾಗೆ ನೀರು ಬೇಯೋವಷ್ಟು ನೀರು ಹಾಕ್ಕೊಳ್ಳೋಣ. ಒಂದು ಎರಡು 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 ಗ್ಲಾಸ್ ನೀರು ಹಾಕಿದ್ದೀನಿ ನಾನು. ತುಂಬ ನೀರು ಹಾಕೋದು ಬೇಡ, ಒಂದು ಎರಡು ಎರಡು ಗ್ಲಾಸ್ ಹಾಕಿ ಐದು ವಿಸಲ್ ಬರ್ಸ್ಕೊಂಬಿಡೋಣ. ನಮ್ಮ ಕುಕ್ಕರಲ್ಲಿ ನಾನು ನೋಡಿರಿ ಐದು ವಿಸಲ್ ಬರ್ಸ್ಕೊತೀನಿ. ಮುಚ್ಚಿಟ್ಬಿಟ್ರೆ ಒಂದು ಐದು ವಿಸಲ್ ಹಾಕ್ಕೊಂಬಿಡೋಣ. ವಿಸಲ್ ಹಾಕ್ತಾಯಿದ್ದೀನಿ ಇವಾಗ ನೋಡಿ. ವಿಸಲ್ ಹಾಕಿ ಗ್ಯಾಸ್ ಆನ್ ಮಾಡಿಬಿಡೋಣ ಇವಾಗ. ಓಕೆ, ಗ್ಯಾಸ್ ಆನ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ಲರೂ subscribe ಮಾಡಿ, share ಮಾಡಿ, comment ಮಾಡಿ, ಲೈಕ್ ಮಾಡಿ. ಎಲ್ಲ ನೋಡ್ತಾ ಇದ್ದೀರಾ ನೋಡಿ. ಆಯಿತು, ವಿಸಲ್ ಆಯಿತು, ಐದು ವಿಸಲ್ ಆಯಿತು. ಇವಾಗ ವಿಸಲ್ ಆದಮೇಲೆ ಸ್ವಲ್ಪ ವಿಸಲ್ ಹೋಗೋ ಹಾಗೆ ಬಿಡೋಣ ಸ್ವಲ್ಪ ಹೊತ್ತು. ಹಾಗೆ ಒಂದು ಹತ್ತು ನಿಮಿಷ ಐದು ನಿಮಿಷ ಬಿಟ್ಬಿಟ್ರೆ ಎಲ್ಲ ಏರೆಲ್ಲ ಹೋಗ್ಬಿಡುತ್ತೆ. ಆಯ್ತು, ತಣ್ಣಗಾಗಿದೆ. ಈಗ ಓಪನ್ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಆಯ್ತು ಇದ್ರ ಕೆಲಸ. ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಸಾರಾಗ್ಬಿಡುತ್ತೆ. ಒಳ್ಳೆ ಸಾರು, ರುಚಿಕಟ್ಟವಾದ ಸಾರು ನೋಡಿ. ಅದು ಮಕ್ಕಳು ಸೊಪ್ಪೆಲ್ಲ ತಿನ್ನೋದಿಲ್ಲ ಅಲ್ವಾ, ಪಲ್ಯ ಎಲ್ಲ ಮಾಡಿದರೆ. ಈ ಥರ ಮಾಡಿದರೆ ಹೋಗ್ಬಿಡುತ್ತೆ ಸಾರು, ಮಕ್ಕಳು ತಿಂದು ಬಿಡ್ತಾರೆ.
ನೋಡಿ, ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಅಲ್ಲೇ ಮಸ್ತಿದ್ದೀನಿ ನಾನು, ಒಂದು ಸ್ವಲ್ಪ ಮಸ್ತ್ ಬಿಟ್ಟು ಇಟ್ಕೊಳ್ಳೋಣ. ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಂದು ಬಾ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊತಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಪಾತ್ರೆ ಕಾದ ಮೇಲೆ ಸ್ವಲ್ಪ ಕಾಯಿಲಿ, ಕಾದ ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು. ನೋಡಿ, ಸಾಸಿವೆ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹೆಸಳು ಒಂದು ಹತ್ತು ಬೆಳ್ಳುಳ್ಳಿ ಹೆಸಳು. ಇದು ಬೆಳ್ಳುಳ್ಳಿನೇ ಮೇನ್, ಇದಕ್ಕೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಗಮ್ ಅಂತ. ಒಂಚೂರು ಹಿಂಗೆ ಹಾಕ್ಕೊತಿದ್ದೀನಿ ನಾನು. ನೀವು ಹಿಂಗೆ ಬೇಕಾದ್ರೆ ಹಿಂಗು ಬರೀ ಹಿಂಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು, ಅಥವಾ ಹಿಂಗೆ ಸ್ಕಿಪ್ ಮಾಡ್ಬೋದು. ನೋಡಿ, ಆಯಿತು. ಇದು ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮುದ್ದೆ ಯಾವುದಕ್ಕೆ ಬೇಕಾದ್ರೂ ನೀವು ಊಟ ಮಾಡ್ಬೋದು, ಎಲ್ಲದ್ರ ಜೊತೆಗೂ ಹೊಂದುತ್ತೆ. ಮತ್ತು ಪಟ್ಟಂತನೂ ಮಾಡ್ಕೊಳೋ ಅಂಥ ಸಾರು. ನೋಡಿ, ಹಿಂಗೆ ಹಾಕ್ತಿದ್ದೀನಿ ಒಂಚೂರು. ಎಮ್ ಟಿ ಆರ್ ಹಿಂಗೆ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕೆಂಪಾಯ್ತು ಎಲ್ಲ. ಇವಾಗ ನಾವು ಅಲ್ಲಿ ಬೇಯಿಸಿಟ್ಕೊಂಡಿದ್ವಲ್ಲ ಕುಕ್ಕರಲ್ಲಿ ಬೇಳೆ ಸೊಪ್ಪನ್ನ, ಅದನ್ನು ಹಾಕ್ಬಿಡೋಣ. ನಿಮಗೆ ನೀರು ಸ್ವಲ್ಪ ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು. ನಾನು ಸ್ವಲ್ಪ ಚಪಾತಿಗೆ ಪೂರಿಗೆಲ್ಲ ಆಗುತ್ತಿದ್ದು ಅಂದ್ಕೊಂಡು ಸ್ವಲ್ಪ ಗಟ್ಟಿನೇ ಮಾಡ್ತಾಯಿದ್ದೀನಿ. ನೀವೊಂದು ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಬೇಕಾದ್ರೆ ಹಾಕ್ಕೋಬೋದು. ಅಂದರೆ ತುಂಬ ನೀರು ಹಾಕಿದ್ರೆ ಚೆನ್ನಾಗಾಗಲ್ಲ ಅದು ಸಾಂಬಾರು. ಇದು ಸೊಪ್ಪಿನ ಸಾರು, ಇದ್ರ ಮೆಥಡೇ ಹೀಗೆ. ಸ್ವಲ್ಪ ತೊಳೆದ್ಬಿಟ್ಟು ಹಾಕಿದ್ದೀನಿ, ಕುಕ್ಕರ್ ತೊಳೆದು. ಒಂದು ಕುದು ಬಂದರೆ ಸಾಕು, ಯಾಕಂದರೆ ಮೊದಲೇ ಬೆಂದು ಕುದ್ದಿದೆ ಅಲ್ವಾ, ಮಸಾಲೆ ಗಿಸಾಲೆ ಎಲ್ಲ ಕುದ್ಬಿಟ್ಟಿದೆ. ಹಾಗಾಗಿ ಒಂದು ಕುದು ಬಂದರೆ ಸಾಕು ಫ್ರೆಂಡ್ಸ್. ಬಂಧುಗಳೇ, ಲೈಕ್ ಮಾಡಿ, share ಮಾಡಿ, ಬನ್ನಿ ಊಟ ಮಾಡೋಣ. ಬಿಸಿ ಬಿಸಿ ಸಾರು, ಬಿಸಿ ಬಿಸಿ ಮುದ್ದೆ ಜೊತೆಗೆ, ಅನ್ನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಕ್ಕಳಿಗೆ, ದೊಡ್ಡವರಿಗೆ, ವಯಸ್ಸಾದವರೆಲ್ಲ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ತಿಂದು comment ಮಾಡಿ ಹೇಗಿತ್ತು ಅಂತ ಹೇಳಿ, ಲೈಕ್ ಮಾಡಿ, share ಮಾಡಿ, support ಮಾಡಿ ಪ್ಲೀಸ್. ನೋಡ್ತಾ ಇದ್ದೀರಾ ಎಷ್ಟೋ ಜನ ವೀಡಿಯೋ. ಕುದೀತಾ ಇದೆ. ಒಂದು ಕುದು ಬಂದರೆ ಸಾಕು, ಆಫ್ ಮಾಡಿಬಿಡೋಣ. ನಾನೇನು ಇದನ್ನು ಎಡಿಟ್ ಏನು ಮಾಡಲಿಲ್ಲ, ಹಾಗೆ ಹಾಕಿದ್ದೀನಿ. ನೋಡಿ, ಕುದೀತಾ ಇದೆ ಚೆನ್ನಾಗಿ. ತೊಗರಿಬೇಳೆ ಹಾಕ್ಕೋಬೋದು ನೀವು ಬೇಕಾದರೆ, ನಾನು ಹೆಸರುಬೇಳೆ ಹಾಕಿದ್ದೀನಿ. ತೊಗರಿಬೇಳೆ ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ತುಂಬ ಟೇಸ್ಟ್ ಆಗುತ್ತೆ. ಆಯಿತು, ಆಫ್ ಮಾಡಿಬಿಡೋಣ. ನೋಡಿ, ಬನ್ನಿ ಊಟ ಮಾಡೋಣ ಇವಾಗ. ಬಿಸಿ ಬಿಸಿ ಅನ್ನ ಈ ಥರ ಆಗಿದೆ ಸಾರು ನೋಡಿ. ಬಿಸಿ ಬಿಸಿ ಅನ್ನ ಜೊತೆಗೆ ಬಿಸಿ ಬಿಸಿ ಸಾಂಬಾರು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ. ಓಕೆ, ಬಾಯ್.